ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಬಿಲೇಟೆಡ್ ಆಗಿ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಸೊ ಇದು ನಮ್ಮ ಮನೆಯ ಗಣಪತಿ ಹಬ್ಬದ ಸೆಲೆಬ್ರೇಷನ್. ನಾನು ವ್ಲಾಗ್ ಮಾಡಬೇಕು ಅಂತ ತುಂಬ ಅಂದ್ಕೊಂಡೆ, ಬಟ್ ಕಾರಣಾಂತರದಿಂದ ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ. ರೀಸನ್ ಸ್ವಲ್ಪ ಸೀರಿಯಸ್ ಆಗೇ ಇತ್ತು. ಬಟ್ ಏನು ಹೇಳ್ತೀವಿ, ಏನೇ ಬಂದರೂ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಿದರೆ ಎಲ್ಲ ನಮಗೆ ಪಾಸಿಟಿವ್ ಆಗೇ ಕಾಣುತ್ತೆ. ಇದು ಗಣೇಶ ಚತುರ್ಥಿ I think Wednesday ಇತ್ತು. ಸೊ ಮಂಡೇ ದಿನದ ವ್ಲಾಗ್ ನಾನು ವಿಡಿಯೋನ ಶೂಟ್ ಮಾಡ್ತಾಯಿದ್ದೆ. ಮಂಡೇ ಬೆಳಗ್ಗೆ ಎದ್ದು ಆ್ಯಸ್ ಯೂಶ್ವಲ್ ಹಾಟ್ ವಾಟರ್ ಕುಡಿದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿದೆ. ಅಂದರೆ ಇವತ್ತು ನನ್ನ ಫುಲ್ ಪ್ಲ್ಯಾನಿಂಗ್ ಇತ್ತು ಏನೆಲ್ಲ ತರಬೇಕು ಅದೆಲ್ಲ ಅಂಥೇಳಿ. ಹೇಗೋ ನೈಟ್ ಶಿಫ್ಟ್ ತೊಗೊಂಡಿದ್ನಲ್ವ, ಸೊ ಅದಕ್ಕೆ ದಿನದಲ್ಲಿ ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಂದರೆ ಗಣೇಶ ಚತುರ್ಥಿಗೆ ನಾನೇ ಅಡುಗೆ ಮಾಡಬೇಕು, ಸೊ ತರಕಾರಿ ಎಲ್ಲ ತೊಗೊಂಡು ಬರಬೇಕು, ಮತ್ತು ನನಗೊಂದು ಸ್ವಲ್ಪ ಪಾರ್ಲರ್ಗೆ ಹೋಗಬೇಕಿತ್ತು. ನಾನು ಯೂಶ್ವಲಿ ಹಾರ್ಡ್ಲಿ ಏನಾದರೂ ಇದ್ದರೆ ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಪಾರ್ಲರ್ಗೆ ಹೋಗ್ತೀನಿ ಅಷ್ಟೇ. ಇವನ್ ಐಬ್ರೋ ಕೂಡ ನಾನು ಯಾವಾಗಾದರೂ ಅಷ್ಟೇ ವರ್ಷಕ್ಕೆ ಒಂದೆರಡು ಸಲ ಹೋಗ್ತೀನಿ ಏನಾದರೂ ಇದ್ದರೆ ಮಾತ್ರ, ಇಲ್ಲಾಂದರೆ ಐಬ್ರೋನ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಸೊ ಇವತ್ತು ಗಣೇಶ ಚತುರ್ಥಿ ಹಬ್ಬ ಇತ್ತಲ್ವ, ನಮ್ಮ ಮನೇಲೆಲ್ಲ ಗೆಸ್ಟ್ ಬರ್ತಾರೆ, ಅದಕ್ಕೆ ನಾನು ಅಂದ್ಕೊಂಡೆ ಪಾರ್ಲರ್ಗೆ ಹೋಗೋಣ ಅಂತ. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ದೆ. ಬಟ್ ಈ ವರ್ಷ ಗಣೇಶ ಹಬ್ಬ ಮಾಡಿದ್ದೆ, ಯಾಕಂದರೆ ಗಣೇಶನ ಮನೇಲಿ ಕೂರಿಸಿದ ಮೇಲೆ ನಾವು ಅಟ್ಲೀಸ್ಟ್ ಮೂರು ವರ್ಷ, ಒಂದು ವರ್ಷ, ಐದು ವರ್ಷ, ಏಳು ವರ್ಷ ಈ ಥರ ಆಡ್ ನಂಬರ್ಸ್ ಅಂದರೆ ಈ ರೀತಿಯಾಗಿ ಕೂರಿಸಿಬಿಟ್ಟೆ ನಾವು ಅಂದರೆ ಸ್ಟಾಪ್ ಮಾಡಬೇಕಾದ್ರೆ ಹಾಗೆ ಮಾಡಬೇಕು. ಸೊ ಇದು ನಮ್ಮದು ನಾಲ್ಕನೇ ವರ್ಷ. ನಾವು ಮತ್ತೆ ಪ್ಲ್ಯಾನ್ ಎಲ್ಲ ಮಾಡಿದ್ವಲ್ವ, ಅದಕ್ಕೆ ನಾವು ಸ್ಟಾಪ್ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ನಾವು ಗಣೇಶನ ತಂದ್ವಿ. ಸಿಂಪಲಾಗಿ ಹೇಗಾಯಿತು ಹಾಗೆಲ್ಲ ಮಾಡಿದ್ವಿ. ಇದೆಲ್ಲ ಸಾಮಾನೆಲ್ಲ ನಿನ್ನೆ ಸಂಡೇ ಇರೋದ್ರಿಂದ ನನ್ನ ತಂದೆ ಮತ್ತು ನಾನು ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಅವ್ರಿಗೆ ಕೂಡ ತುಂಬ ಶಾಕ್ ಇದೆ, ತೊಗೊಳ್ಬೇಕು ಅದು ತೊಗೊಳ್ಬೇಕು ಅಂತೆಲ್ಲ. ಸೊ ಇದನ್ನೆಲ್ಲ ತೊಗೊಂಡು ಬಂದಿದ್ವಿ. ಇದಾದಮೇಲೆ ತುಂಬ ಏನೆಲ್ಲ ಬೇಕು ಎಲ್ಲ ನಾನು ಸಂಡೇ ರಜೆ ಇತ್ತಲ್ವ, ಅದಕ್ಕೇ ಎಲ್ಲ ಪರ್ಚೇಸ್ ಮಾಡಿ ತೊಗೊಂಡು ಬಂದುಬಿಟ್ಟಿದ್ದೀನಿ. ಮತ್ತು ಮಧ್ಯಾಹ್ನ ನಾನು ಪಾರ್ಲರ್ಗೆ ಹೋದೆ, ಸಂಜೆಗೆ ವೆಜಿಟೇಬಲ್ಸ್ ತೊಗೊಂಡು ಬರೋದಕ್ಕೆ ಹೋದೆ. ಅದಾದಮೇಲೆ ಎಲ್ಲ ತಂದೆ ಮನೇಲಿಟ್ಟೆ. ಆಮೇಲೆ ಮತ್ತೆ ರಾತ್ರಿ ಹೋಗಬೇಕಿತ್ತು. ಸೊ ತಂದೆ ಕೆಲಸದಿಂದ ಮನೆಗೆ ಬಂದರು. ಅವ್ರು ಹೇಳಿದರು ಬೆಳಗ್ಗೆ ಸ್ವಲ್ಪ ಎದೆ ನೋವು ಆಗ್ತಾಯಿತ್ತಂತ. ನಾನು ಅಂದ್ಕೊಂಡೆ ಆ್ಯಸಿಡಿಟಿ, ಅದು ನಾರ್ಮಲಿ ಎದೆ ನೋವು ಆದ ತಕ್ಷಣ ನಾವು ಅಟ್ಯಾಕ್ ಅಲ್ಲ ಅಂತ ಅಂದ್ಕೊಳ್ಳೋದಿಲ್ಲ. ಸೊ ಆ್ಯಸಿಡಿಟಿ ಅಂತ ಅಂದ್ಕೊಂಡು ನಾವು ಕೂಡ ಸುಮ್ಮನಾದ್ವಿ. ಅಂದರೆ ಆ ಥರದ್ದೆಲ್ಲ ಏನಿರಲಿಲ್ಲ, ಜಸ್ಟ್ ನೋವಿತ್ತು ಅಷ್ಟೇ. ಆಮೇಲೆ ಮನೆಗೆ ಬಂದ ತಕ್ಷಣ ನಾನು ಹೇಳಿದೆ ಅಷ್ಟು ಒಂದು ಇ ಸಿ ಜಿ ಮಾಡಿಸ್ಕೊಂಡು ಬಿಡೋಣ, ಅಂದರೆ ಟೆನ್ಷನ್ ಇರೋದಿಲ್ಲ ಅಂಥೇಳಿ. ಆಮೇಲೆ ಇ ಸಿ ಜಿ ಮಾಡೋದಕ್ಕಂತ ಹೋದಿ ಹೋಗಿ ರಿಪೋರ್ಟ್ ಬಂದಮೇಲೆ ಗೊತ್ತಾಯಿತು ಅದು ಅಟ್ಯಾಕ್ ಆಗಿದೆ. ಡಾಕ್ಟರ್ ಹೇಳಿದರು ಇದು ತುಂಬ ಎಮರ್ಜೆನ್ಸಿ, ನೀವು ಇವಾಗಲೇ ಅಡ್ಮಿಟ್ ಮಾಡಿಸ್ಬೇಕು ಅಂತೇಳಿ. ಸೊ ನಾನು ಫುಲ್ ಶಾಕ್ ಆದೆ, ಅಂದರೆ ಒಂದು ದಿನ ಬಿಟ್ಟರೆ ಗಣೇಶ ಹಬ್ಬ ಏನು ಮಾಡೋದು ಅಂತೇಳಿ. ಅವರಿಲ್ಲ ಅಡ್ಮಿಟ್ ಆಗೋದಕ್ಕೆ ರೆಡಿ ಇರಲಿಲ್ಲ, ಎಷ್ಟು ಹೇಳಿದರೂ ಕೇಳಲೇ ಇಲ್ಲ ಅಡ್ಮಿಟ್ ಆಗೋದಕ್ಕೆ. ಮತ್ತು ಏನು ಆಪ್ಷನ್ ಇರಲಿಲ್ಲ. ಅಂದರೆ ನಾವು ನಿಜವಾಗ್ಲೂ ರಿಸ್ಕ್ ತೊಗೊಂಡ್ವಿ. ಡಾಕ್ಟ್ರು ನಮ್ಮ ಹತ್ರ ಎಲ್ಲ ಲೆಟ್ರ್ ಬರ್ಸ್ಕೊಂಡ್ರು. ನನ್ನ ತಂದೆಗೆ Manipal hospital, K M C Manipal ಅದೊಂದು ಹೋಗಬೇಕು ಅಂದರೆ ಅದು ಯಾಕೋ ಗೊತ್ತಿಲ್ಲ, ನಮ್ಮ ಅಲ್ಲಿಗೆ ನಾವು ಯೂಶ್ವಲಿ ಏನೇ ಇದ್ರೂ ಹೋಗ್ತೀವಲ್ಲ, ಸೊ ಅಲ್ಲಿಗೆ ಹೋಗಬೇಕು ಅಂತೇಳಿ ರಾತ್ರೋರಾತ್ರಿ ಫ್ಲೈಟ್ ಒನ್ ಅವರಲ್ಲಿ ನಾನು ಫ್ಲೈಟ್ ಬುಕ್ ಮಾಡಿದೆ. ಆಮೇಲೆ ಅಮ್ಮ ಅಪ್ಪ ಇಬ್ಬರು ಫ್ಲೈಟಲ್ಲಿ ಹೋದರು. ಅದಾದಮೇಲೆ ಗೊತ್ತಾಯ್ತು ಅಲ್ಲಿಗೆ ಹೋದ ತಕ್ಷಣ ಮೂರು ಬ್ಲಾಕೇಜಸ್ ಇತ್ತು ಅಂತೇಳಿ. ಆಮೇಲೆ ಅವರು ಕೂಡಲೇ ಆ್ಯಂಜಿಯೋಪ್ಲಾಸ್ಟಿಕ್ ಮಾಡಿ ಎರಡು ಬ್ಲಾಕೇಜ್ಗೆ ಸ್ಟೆಂಟ್ ಹಾಕಿದರು. ಆಮೇಲೆ ಇನ್ನು ಒಂದು ಬ್ಲಾಕೇಜ್ ಇನ್ನೂ ಪೆಂಡಿಂಗ್ ಇದೆ, ಅದು ಒನ್ ಮಂತ್ ಬಿಟ್ಟು ಬರೋದಕ್ಕೆ ಹೇಳಿದರು. ಸೊ ನಿಜವಾಗ್ಲೂ ಗಣೇಶನ ಕು ಅಂದರೆ ನೆಕ್ಸ್ಟ್ ದಿನ ಗಣೇಶನ ಕೂರಿಸ್ತಾ ಇದ್ವಿ ನಾವು, ಫುಲ್ ಅದೇ ಪ್ರೇ ಮಾಡ್ತಾಯಿದ್ದೆ. ಚೆನ್ನಾಗಿ ತುಂಬ ರಿಸ್ಕಲ್ಲಿ ಫ್ಲೈಟಲ್ಲಿ ಹೋದ್ವಿ. ಡಾಕ್ಟ್ರು ಕೂಡ ಹೇಳ್ತಾಯಿದ್ರು ಅಂದರೆ ಈ ಟೈಮಲ್ಲಿ ಫ್ಲೈಟಲ್ಲಿ ಹೋಗುವಾಗಿಲ್ಲ, ಬಟ್ ಅವರು ಇಲ್ಲಿ ಅಡ್ಮಿಟ್ ಆಗೋದಕ್ಕೆ ರೆಡಿನೇ ಇರಲಿಲ್ಲ. ಮತ್ತು ನಮ್ಮ ಹತ್ರ ಕೂಡ ಏನು ಆಪ್ಷನ್ನೇ ಇರಲಿಲ್ಲ. ಆಪ್ಷನ್ ಇಲ್ಲದೆ ಇರೋ ಕಾರಣ ನಾವು ಕೂಡಲೇ ಫ್ಲೈಟ್ ಬುಕ್ ಮಾಡಿ ಕಳಿಸ್ಬಿಡ್ತು. ಅಮ್ಮ ಮತ್ತು ಅಪ್ಪನ ಕಳಿಸ್ಕೊಟ್ವಿ. ಸೊ ಅವ್ರು ಅಲ್ಲಿಗೆ ಹೋದ ತಕ್ಷಣ ಕೂಡಲೇ ಎಲ್ಲಿಗೂ ಮನೆಗೆ ಹೋಗಲಿಲ್ಲ, ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗಿ ಅಲ್ಲೆಲ್ಲ ಟ್ರೀಟ್ಮೆಂಟ್ ತೊಗೊಂಡ್ರು. ಕ್ವಿಕ್ಕಾಗಿ, ನಿಜವಾಗ್ಲೂ ಹೇಳ್ತೀನಿ, ಕ್ವಿಕ್ಕಾಗಿ ಅವರೆಲ್ಲ ಚೆಕ್ ಮಾಡಿ ಕ್ವಿಕ್ಕಾಗಿ ಇವ್ರಿಗೆ ಥ್ಯಾಂಕ್ಫುಲಿ ಬಿ ಪಿ ಇರಲಿಲ್ಲ. ಸೊ ಕ್ವಿಕ್ಕಾಗಿ ಎಲ್ಲ ಮಾಡಿದರು, ಬ್ಲಾಕೇಜಸ್ ಎಲ್ಲ ತೆಗೆದುಬಿಟ್ರು. ಇನ್ನೊಂದಿದೆ, ಅದು ಒನ್ ಮಂತ್ ಬಿಟ್ಟು ಹೋಗೋದಕ್ಕೆ ಹೇಳಿದ್ದಾರೆ. ಇವಾಗ ಆರಾಮಾಗಿದ್ದಾರೆ ಸ್ವಲ್ಪ. ನಾವು ಸಿಂಪಲಾಗಿ ಇಬ್ಬರೇ, ನಾನು ಹಸ್ಬೆಂಡ್ ಮತ್ತು ನಾನು ಇಬ್ಬರೇ ಹೋಗಿ ಗಣೇಶನ ತೊಗೊಂಡು ಬಂದ್ವಿ. ಸಿಂಪಲ್ಲಾಗಿ ಪೂಜೆ ಮಾಡಿ ವಿಸರ್ಜನೆ ಮಾಡಿದ್ವಿ. ಅದೇ ಹೇಳ್ತೀವಲ್ವ, ನಾವು ಅಂದ್ಕೊಳ್ತೀವಿ ಅಯ್ಯೋ ಗಣೇಶ ಬರ್ತಾ ಇದ್ದ ಮನೇಲಿ ಬ ನಾವು ಕರ್ಸ್ಕೊಳ್ತಾ ಇದ್ವಿ ಮತ್ತು ಈ ರೀತಿ ಎಲ್ಲ ಆಗೋಯ್ತು, ಎಷ್ಟು ನೆಗೆಟಿವ್ ನಮ್ಮ ಮೈಂಡ್ಸೆಟ್ ಬರುತ್ತೆ. ಆದರೆ ನೀವು ಒಂದೊಂದು ಸಲ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅಂದರೆ ನನ್ನ ಇವಾಗ ಈ ಸಿಚುವೇಷನಲ್ಲಿ ಪಾಸಿಟಿವ್ ಯೋಚನೆ ಮಾಡಬೇಕಂದ್ರೆ ತುಂಬ ಕೇಸಸ್ ನೋಡಿರ್ತೀರ, ಕೂತಲ್ಲೇ ಬಿದ್ದು ಅಟ್ಯಾಕ್ ಆಗಿಬಿಡುತ್ತೆ. ಅವ್ರು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಬಿದ್ದು ಅಟ್ಯಾಕ್ ಆಗಿ ಅಂದರೆ ತೀರೋಗ್ತಾರೆ, ಮಲ್ಕೊಂಡಿರ್ಬೇಕಾದ್ರೆ ಆಗುತ್ತೆ. ಬಟ್ ಈ ಕೇ ನನ್ನ ಕೇಸಲ್ಲಿ ಅಂತ ಹೇಳಿದ್ರೆ ನಾವು ಅವ್ರು ಯಾವತ್ತೂ ಯಾವುದೇ ಟೆಸ್ಟಿಗೂ ರೆಡಿ ಆಗೋದಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ, ಏನೂ ಮಾತಾಡಲಿಲ್ಲ, ಸುಮ್ಮನೆ ಇ ಸಿ ಜಿ ಮಾಡೋದಕ್ಕೆ ರೆಡಿ ಆದರು. ಅವ್ರು ಒಂದು ವೇಳೆ ಬರ್ತಾ ಇಲ್ಲ ಅಂತಿದ್ರೆ ಅಷ್ಟೇನು ನೋವಿರಲಿಲ್ಲ. ಸೊ ನಾವು ಮೇ ಬಿ ಸುಮ್ಮನೆ ಇರ್ತಿದ್ವಿ, ಅವರು ಕೂಡ ಬಂದರು. ನಮಗೆ ಕ್ವಿಕ್ಕಾಗಿ ಗೊತ್ತಾಯಿತು. ಅಲ್ಲಿ ಫ್ಲೈಟಲ್ಲಿ ಕೂಡ ಹೋದ್ವಿ, ಅದು ಕೂಡ ಸರಿ ಆಯಿತು.
ಅದೇ ಹೇಳಿದ್ದು, ಗಣೇಶ ಮೇ ಬಿ ಮನೇಲಿ ಬರ್ತಾ ಇರಬೇಕಾದ್ರೆ ಒಂದು ಸೂಚನೆ ಕೊಟ್ಟಿರ್ಬೋದು, ಇದು ಮುಂದೆ ನಿಮಗೆ ಡೇಂಜರ್ ಇದೆ, ಇವಾಗಲೇ ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಂಥೇಳಿ. ಒಂದು ವೇಳೆ ನಮಗೆ ಸೂಚನೆ ಸಿಗ್ತಾನೆ ಇರಲಿಲ್ಲ ಅಂತ ಹೇಳಿದ್ರೆ ನಾವು ಇದು ನಾರ್ಮಲ್ ಚಿಕ್ಕ ಎದೆ ನೋವು ಅಂಥೇಳಿ ಸುಮ್ಮನೆ ಇರ್ತಿದ್ವೇನೋ. ಸೊ ಅದನ್ನು ನೀವು ಎಷ್ಟು ಪಾಸಿಟಿವ್ ಆಗಿ ತೊಗೊಳ್ಬೇಕು. ನಾನು ನಿಜವಾಗ್ಲೂ ಒಂದು thanks ಹೇಳೇ ಹೇಳ್ತೀನಿ ಅಂದರೆ ದೇವರಿಗೆ, ಯಾಕೋ ಗೊತ್ತಿಲ್ಲ ನೀವು ಇಷ್ಟು ಬೇಗ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ಅದೆಲ್ಲ ಸರಿಯಾಗಿ ಆಯಿತು ಅಂಥೇಳಿ. ಎಸ್, ಈ ಸಲ ಹಬ್ಬ ಸಿಂಪಲ್ ಆಗಿ ಮಾಡಿದ್ವಿ, ಪರವಾಗಿಲ್ಲ, ಬಟ್ ಎಲ್ಲ ಹೆಲ್ತ್ ಸರಿಯಾಗಿದ್ದರೆ ಆಯಿತು. ನೆಕ್ಸ್ಟ್ ಇಯರ್ ಚೆನ್ನಾಗೇ ಮಾಡ್ತೀವಿ. ಸೊ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ನಾನು ಹೋಪ್ಸ್ ಇಟ್ಕೊಂಡಿದ್ದೆ ಗಣೇಶ ಹಬ್ಬದ್ದು ಎಲ್ಲ ವೀಡಿಯೋ ವ್ಲಾಗ್ ಎಲ್ಲ ಮಾಡಬೇಕು ಅಂತೇಳಿ. ಬಟ್ ನಾವಿಬ್ಬರೇ, ಮಕ್ಕಳು, ಅದು ಚಿಕ್ಕವನಂತೂ ತುಂಬ ಹಠ ಮಾಡ್ತಾನೆ. ಅಡುಗೆ ಎಲ್ಲ ಮಾಡಿಕೊಂಡು ಪೂಜೆಗೆ ಕೂತ್ಕೊಂಡು ಗಣೇಶನ ತರಬೇಕು, ಗೆಸ್ಟ್ ಎಲ್ಲ ಬಂದಿದ್ರು. ನಾವು ಗೆಸ್ಟ್ ಎಲ್ಲ ಸಂಡೇನೇ ಎಲ್ಲರನ್ನೂ ಇನ್ವೈಟ್ ಮಾಡಿಬಿಟ್ಟಿದ್ವಿ, ಅಂದರೆ ನಮ್ಗೆ ಗೊತ್ತೇ ಇರಲಿಲ್ಲ ಈ ಥರ ಆಗುತ್ತೆ ಅಂತೇಳಿ. ಸೊ ತುಂಬ ಗೆಸ್ಟ್ ಬಂದಿದ್ದರು. ನಮ್ಮ ಅಂದರೆ ನಾರ್ಮಲ್ ನಮ್ಮ ಏರಿಯಾದವರೇ ಒಂದು ನಲ್ವತ್ತು ಜನ ಬಂದಿದ್ರೇನು, ಮತ್ತು ರಿಲೇಟಿವ್ಸ್ ಒಂದು ಟ್ವೆಂಟಿ ಫೈವ್ ಥರ್ಟಿ ಜನ ಅದು ಬೇರೆ ಬಂದಿದ್ದರು. ಸೊ ಅಡುಗೆ ಹಿಡಿದು ಅವ್ರಿಗೆಲ್ಲ ಪ್ರಸಾದ ಕೊಡೋದು, ಹಾಗೆ ಜ್ಯೂಸ್ ಕೊಡೋದು, ಅದೆಲ್ಲ ತುಂಬ ಓಡಾಟ ಇತ್ತು. ಮಕ್ಕಳು ಕೂಡ ಅಷ್ಟೇ ಹಠ ಮಾಡ್ತಾರೆ, ಅವ್ರನ್ನ ನೋಡ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು. ಬಟ್ ನಿಜವಾಗ್ಲೂ ಕಷ್ಟ ಆದರೂ ಕೂಡ ಆಗೋಯ್ತು. ಅಂದರೆ ಹೇಳ್ತೀವಲ್ವ, ಒಂದೊಂದು ಸಲ ನಾವು ಅಂದ್ಕೊಳ್ತೀವಿ ಅಯ್ಯೋ ಅದು ಹೇಗೆ ಮಾಡೋದು ಅಂತೇಳಿ, ನಾವು ಅಂದ್ಕೊಂಡ್ರೆ ಏನೂ ಆಗಲ್ಲ ಅಂತ ಅನಿಸುತ್ತೆ. ಸೊ ಸಿಂಪಲ್ ಆಗಿ ಆದರೂ ಆಗೋಯ್ತು, ಆರಾಮಾಗಿಯೇ ಆಗೋಯ್ತು. ಸ್ವಲ್ಪ ಯಾರನ್ನು ನನಗೆ ಸ್ವಲ್ಪ ಯಾರನ್ನ ಹೆಲ್ಪಿಗೆ ಕರಿಬೇಕು ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಆದಷ್ಟು ನನಗೆ ತುಂಬ ಅಗತ್ಯ ಇದ್ದರೆ ಮಾತ್ರ ಕರಿತೀನಿ, ಇಲ್ಲಾಂದರೆ ನಾನು ಒಬ್ಬಳೇ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಸೊ ಇದನ್ನು ಕೂಡ ಅದೇ ರೀತಿಯಾಗಿ ಹೇಗೇಗೋ ಮಾಡಿ ಮುಗಿಸ್ಬಿಟ್ಟಿದ್ದೆ. ಸೊ I hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಮತ್ತು